ಪಹಲ್ಗಾಮ್ ತಾಳಿ ಬಗ್ಗೆ ಏನು ಪ್ರೈಮ್ ಮಿನಿಸ್ಟರ್ ಮೀಟಿಂಗ್ ತೆರೆದಿದ್ದರು ಆ ಮೀಟಿಂಗ್ನಲ್ಲಿ ನಾವು ಆಲ್ ಪಾರ್ಟಿ ಲೀಡರ್ಸ್ ಹೋಗಿದ್ದೇವೆ ಪಾರ್ಟಿಸಿಪೇಟ್ ಮಾಡಿದ್ದೇವೆ ಅದರ ಜೊತೆಯಲ್ಲೇ ನಮ್ಮ ಅಪೋಸಿಷನ್ ಪಾರ್ಟಿ ಲೀಡರ್ ಲೋಕಸಭಾ ಮತ್ತು ಆಮೇಲೆ ನಾನು ಹೋಗಿದ್ದೆ ನಾವು ಅವ್ರ ಮುಂದೆ ಇಟ್ಟಂತ ಮೊದಲನೇ ಪ್ರಶ್ನೆ ಪ್ರೈಮ್ ಮಿನಿಸ್ಟರ್ ಇದನ್ನ ಸರ್ಕಾರ ಮೀಟಿಂಗ್ ಕರೆದ ಮೇಲೆ ಸರ್ಕಾರ ವತಿಯಿಂದ ಪ್ರೈಮ್ ಮಿನಿಸ್ಟರ್ ಹಾಜರಿರಬೇಕಾಗಿತ್ತು ಅವರು ಹಾಜರಿಲ್ಲ ಅದಕ್ಕಾಗಿ ಇದು ಸರಿಯಲ್ಲ ಇಂಥ ಘಟನೆ ನಡೆದಿದೆ ಸುಮಾರು ಇಪ್ಪತ್ತಾರು ಜನ ಇದರಲ್ಲಿ ಮೃತರಾಗಿದ್ದಾರೆ ಅಂಡ್ ಬೇರೆ ಎಲ್ಲ ಅನೇಕ ಜನ ಗಾಯಾಳರಾಗಿದ್ದಾರೆ ಅದಕ್ಕೆ ನಾವು ಈ ಆಟಿಟ್ಯೂಡನ್ನು ಪ್ರೈಮ್ ಮಿನಿಸ್ಟ್ರದ್ದು ಸರಿ ಇಲ್ಲ ಎಲೆಕ್ಷನ್ ಭಾಷಣ ಮಾಡೋಕ್ಕೆ ನೀವು ಯಾರ್ಗೆ ಹೋಗ್ತೀರಿ ಇಲ್ಲೇ ದಿಲ್ಲಿಯಲ್ಲಿ ಬರೋಂಗಿಲ್ಲ ಮೀಟಿಂಗ್ ಅಟೆಂಡ್ ಮಾಡಲ್ಲ ಅಂದರೆ ಅವರು ಸೀರಿಯಸ್ ಇಲ್ಲ ಅಂತ ಅದರ ಅರ್ಥ ಆಮೇಲೆ ಇಂಗ್ಲೀಷ್ನಾಗೆ ಹಿಂದಿದಾಗ ಅಲ್ಲಿ ಭಾಷಣ ಮಾಡೋಕ್ಕಿಂತಲೂ ಇಲ್ಲೇ ನೀವು ಬಂದು ನಮಗೆ ಸಮಜ ಇದ್ದರೆ ಹೇಳಿದರೆ ఏమేను ఘటన నడితు హ్యాగ్ నడీతూ యారు రెస్పాన్సిబలు ఇన్వెస్ ఇూ నిమ్మ ఏను సెక్యూరిటీ ల్యాబ్స్ ఏం ఇంటెలిజెన్స్ ల్యాబ్స్ ఏ వి యాబ్స్ ఏర్మెంట్ ఇన్ఫార్మెంట్స్ ల్యాబ్స్ అతలస్ ల్యాబ్స్ యారు అన్నదు నేను తెలుసు అన్ఫార్చునేట్లీ అదే నాము ఏం రాజ్నాథ్ సింగ్వర ನೇತೃತ್ವದಲ್ಲಿ ಮೀಟಿಂಗ್ ನಡೆದಿದ್ದು ನಮ್ಮ ವಿಚಾರಗಳನ್ನು ಅವ್ರಿಗೆ ತಿಳಿಸಿದ್ದೇವೆ